Akashvani Hassan FM 102.2 MHz.
Janataranga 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 Janataranga.
ಹೈನು ತಾಂತ್ರಿಕತೆಯಲ್ಲಿ ಉನ್ನತ ಶಿಕ್ಷಣ ಹಾಗೂ ಉದ್ಯೋಗದ ಅವಕಾಶಗಳ ಕುರಿತು ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಎಚ್ ದೇವರಾಜ ನಾಯಕ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ. ಮಧುಸೂದನ್.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಹೈನು ತಾಂತ್ರಿಕತೆಯಲ್ಲಿ ಉನ್ನತ ಶಿಕ್ಷಣ ಹಾಗೂ ಉದ್ಯೋಗದ ಅವಕಾಶಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಿದ್ದೇವೆ. ಇವತ್ತು ವಿಜ್ಞಾನ ಅನ್ನುವಂಥದ್ದು ಎಷ್ಟು ಮುಂದುವರೆದಿದೆ ಅಂತ ಹೇಳಿದ್ರೆ, ಈ ಹೈನು ಮತ್ತೆ ಪಶುಸಂಗೋಪನೆ ಇಂಥವೆಲ್ಲವೂ ಕೂಡ ಬಹಳ ಹಿಂದೆ ಈ ಕೃಷಿ ಸಂಬಂಧಿತ ವಿಜ್ಞಾನದ ಅಡಿಯಲ್ಲಿ ಕಲಿತಾ ಇದ್ದಂತಹ ವಿಷಯಗಳು. ಆದ್ರೆ ಇವತ್ತು ಸಂಶೋಧನೆ ಹೆಚ್ಚಾದ ಹಾಗೆ, ಜ್ಞಾನದ ತಿಳಿವಳಿಕೆ ಹೆಚ್ಚಾದಂತೆ, ಜ್ಞಾನದ ಒಂದು ಅರಿವು ಹೆಚ್ಚಾದಂತೆ ಇವತ್ತು ಒಂದೊಂದು ವಿಷಯಕ್ಕೂ ಕೂಡ ಇವತ್ತು ನಾವು ಹೆಚ್ಚೆಚ್ಚು ಪದವಿಗಳು ಇರುವಂಥದ್ದನ್ನ ಕಾಣಬಹುದು. ಅದಕ್ಕಾಗಿ ಪ್ರತ್ಯೇಕ ಸಂಸ್ಥೆಗಳು ಇರುವಂಥದ್ದನ್ನು ಕೂಡ ನೋಡಬಹುದು. ನಾನಾಗಲೇ ಹೇಳಿದಾಗೆ ಕೃಷಿಗೆ ಸಂಬಂಧಪಟ್ಟಂತಹ ವಿಚಾರ ಈ ಒಂದು ಹೈನುಗಾರಿಕೆ ಅನ್ನುವಂಥದ್ದು ಆಗಿತ್ತು. ಆನಂತರ ಪಶುಸಂಗೋಪನೆ ಮತ್ತೆ ಪಶುವೈದ್ಯಕೀಯ ವಿಜ್ಞಾನದ ಅಡಿಯಲ್ಲಿ ಬಂತು. ಈಗ ಹೈನು ತಾಂತ್ರಿಕತೆ ಅನ್ನುವಂಥದ್ದೇ ಒಂದು ಪ್ರತ್ಯೇಕವಾದಂತಹ ವಿಭಾಗ ಆಗಿದೆ. ಹೈನು ತಾಂತ್ರಿಕತೆಗೆ ಸಂಬಂಧಪಟ್ಟ ಹಾಗೆ ಪದವಿಗಳನ್ನ ನೀಡಲಾಗುತ್ತೆ. ಆ ಪದವಿಯನ್ನ ನೀಡಲಿಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಅನೇಕ ಸಂಸ್ಥೆಗಳಿದ್ದಾವೆ, ಕಾಲೇಜುಗಳಿದ್ದಾವೆ. ಅಲ್ಲಿ ಪದವಿ ಮತ್ತೆ ಸ್ನಾತಕೋತ್ತರ ಪದವಿ, ಸಂಶೋಧನಾ ಪದವಿಗಳನ್ನು ಕೂಡ ನೀಡಲಾಗುತ್ತೆ. ಈ ಹೈನು ತಾಂತ್ರಿಕತೆ ಅಂತ ಅಂದ್ರೆ ಏನು, ಯಾವೆಲ್ಲ ಪದವಿಗಳನ್ನ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನೀಡಲಾಗುತ್ತೆ, ನಮ್ಮ ದೇಶದಲ್ಲಿ ಹೈನು ಉದ್ಯಮ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಇವತ್ತು ಬೆಳೆದು ನಿಂತಿದೆ ಮತ್ತು ಈ ಹೈನು ತಾಂತ್ರಿಕತೆಗೆ ಸಂಬಂಧಪಟ್ಟ ಹಾಗೆ ಪದವಿಯನ್ನ ಪಡೆದಂತವ್ರಿಗೆ ಏನೆಲ್ಲ ಉದ್ಯೋಗದ ಅವಕಾಶಗಳು ಇರುತ್ತೆ ಅನ್ನುವಂಥ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಎಚ್ ದೇವರಾಜ ನಾಯ್ಕ ಅವರು. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ ಸರ್.
ಇವತ್ತು ಹೈನು ಉದ್ಯಮ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. ಹಾಲು ಇಲ್ಲದೆ ನಾವು ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಒಂದು ಪರಿಸ್ಥಿತಿಯನ್ನು ಕೂಡ ತಲುಪಿದ್ದೇವೆ. ಈ ಹೈನು ತಾಂತ್ರಿಕತೆ ಅಂತ ಅಂದ್ರೆ ಏನು?
ಹೈನು ತಾಂತ್ರಿಕತೆ ಅಂದರೆ ವಿಜ್ಞಾನದಲ್ಲಿ ಹೈನುಗಾರಿಕೆಯನ್ನು ಅಳವಡಿಸ್ಕೊಂಡು ವೈಜ್ಞಾನಿಕವಾಗಿ ಅದನ್ನು ಅಭ್ಯಾಸ ಮಾಡೋದು ಮತ್ತು ಅದರ ಬಗ್ಗೆ ಸಂಸ್ಕರಣೆ ಮಾಡೋದು. ಆ ಒಂದು ದೃಷ್ಟಿನಲ್ಲಿ ಹೈನು ತಾಂತ್ರಿಕತೆ ವಿಜ್ಞಾನವನ್ನೇ ಒಂದು ವಿಷಯವನ್ನಾಗಿ ಅಳವಡಿಸಿ ಇವತ್ತು ರಾಜ್ಯಾದ್ಯಂತ ಮತ್ತು ರಾಷ್ಟ್ರಾದ್ಯಂತ ಇದೊಂದು ಸಪರೇಟ್ ಕೋರ್ಸ್ ಅನ್ನಾಗಿ ನಾವು ಕಲಿತಾ ಇದ್ದೀವಿ.
ನಮ್ಮ ದೇಶದಲ್ಲಿ ಈ ಹೈನು ಉದ್ಯಮದ ಪ್ರಸ್ತುತ ಸ್ಥಿತಿ ಹೇಗಿದೆ ಅಂತೀರಾ? ಯಾಕೆ ಅಂತ ಅಂದ್ರೆ ಹೈನು ತಾಂತ್ರಿಕತೆಯ ಬಗ್ಗೆ ಇವತ್ತು ಪ್ರತ್ಯೇಕವಾಗಿ ಶಿಕ್ಷಣವನ್ನ ನೀಡಲಾಗ್ತದೆ ಅಂತ ಅಂತ ಅಂದ್ರೆ ಆ ಒಂದು ಕ್ಷೇತ್ರ ಬಹಳ ದೊಡ್ಡದಾಗಿ ಬೆಳೆದಿರಬೇಕಾಗುತ್ತೆ. ನಮ್ಮ ದೇಶದಲ್ಲಿ ಎಷ್ಟರ ಮಟ್ಟಿಗೆ ಹೈನು ಉದ್ಯಮ ಅನ್ನುವಂಥದ್ದು ಬೆಳವಣಿಗೆಯನ್ನ ಕಂಡಿದೆ?
ನೋಡಿ, ಪ್ರಪಂಚದಲ್ಲಿ ಸರಿಸುಮಾರು 930 ದಶಲಕ್ಷ ಟನ್ನಷ್ಟು ನಾವು ಹಾಲನ್ನು ಉತ್ಪಾದನೆ ಮಾಡ್ತಾರೆ.
ಓಹೋ.
ಅದರಲ್ಲಿ 24% ಪಾಲು ನಮ್ಮ ದೇಶದಿಂದಲೇ ಶೇರ್ ಮಾಡ್ತೀವಿ. ಅದರಲ್ಲಿ 2390 ದಶಲಕ್ಷ ಟನ್ನು ವರ್ಷಕ್ಕೆ ನಾವು ಹಾಲನ್ನು ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡೋದ್ರಿಂದ ನಮ್ಮ ದೇಶ ಹಾಲು ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಹೀಗಾಗಿ ಹೈನು ಉದ್ಯಮಕ್ಕೆ ಬಹಳ ಪ್ರಾಮುಖ್ಯತೆಯಾದ ದೇಶ ಅಂದರೆ ನಮ್ಮ ದೇಶದಲ್ಲಿ. ಇಲ್ಲಿ ಹಲವಾರು ತಾಂತ್ರಿಕತೆಗಳನ್ನ ಬಳಸ್ಕೊಂಡು ನಾವು ಹಾಲನ್ನು ಸಂಸ್ಕರಣೆ ಮಾಡೋ ಒಂದು ವಿಭಾಗ ಇಲ್ಲಿದೆ.
ನಮ್ಮ ದೇಶದ ಹೈನೋದ್ಯಮ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಇದಕ್ಕಾಗಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಅನೇಕ ಸಂಸ್ಥೆಗಳು. ಅದರಲ್ಲಿ ನಮ್ಮ ರಾಜ್ಯದ KMF ಕೂಡ ಒಂದು ಪ್ರತಿಷ್ಠಿತವಾದಂತಹ ಸಂಸ್ಥೆ. ಹೀಗೆ ಹೈನಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಹಾಲಿಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಸಂಸ್ಥೆಗಳು ನಮ್ಮ ದೇಶದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾವೆ?
ನೋಡಿ, ಅದಕ್ಕಿಂತ ಮುಂಚೆ ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ತಮಗೆಲ್ಲ ಗೊತ್ತಿರೋ ಹಾಗೇನೆ ರಾಷ್ಟ್ರದಲ್ಲಿ ಕ್ಷೀರ ಪಿತಾಮಹ ಅಂತ ಏನು ಡಾಕ್ಟರ್ ವರ್ಗೀಸ್ ಅವರನ್ನ ಕರೆರೋ ಅವರಿಗೆ ಈ ಗೌರವ ಸಲ್ಲುತ್ತೆ. ಅವರು 1962ರಲ್ಲಿ ಒಂದು ಸಂಸ್ಥೆಯನ್ನ ಹುಟ್ಟಾಕಿಸ್ತಾರೆ, ರಾಷ್ಟ್ರೀಯ ಹೈನು ಅಭಿವೃದ್ಧಿ ಮಹಾಮಂಡಳಿ ಅಂತ.
ಹ್ಮ್
ಆ ಹಾಡಿನಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಏನೇನು ಕ್ಷೀರೋದ್ಯಮ ಡೆವಲಪ್ಮೆಂಟ್ ಆಗಿದೆಯೋ ಆ ಒಂದು ಕೀರ್ತಿ ಅವರಿಗೆ ಸಲ್ಲುತ್ತೆ.
ಹ್ಮ್
ಅಲ್ಲಿಂದ ಶುರುವಾಗಿದ್ದು ಇವತ್ತೇನು ಖೈರಾ ಡಿಸ್ಟ್ರಿಕ್ಟ್ ನಲ್ಲಿ ಒಂದು ಕ್ಷೀರ ಕ್ರಾಂತಿನೇ ನಡೀತೋ, ತದನಂತರ ಇವಾಗ ಏನ್ ನಾವು ಆನಂದ್ ಅಂತ ಕರಿತೀವೋ ಅಲ್ಲಿಂದ ಶುರುವಾಗಿದ್ದ ಒಂದು ಕ್ಷೀರ ಕ್ರಾಂತಿ ಇವತ್ತು ಇಡೀ ನಮ್ಮ ದೇಶದಲ್ಲೇ ಸಂಪದ್ಭರಿತವಾದ ಹೈನು ಉದ್ಯಮ ಬೆಳವಣಿಗೆಗೆ ಒಂದು ಸಾಕ್ಷಿ ಆಗುತ್ತೆ. ಅದ್ರ ಜೊತೆ ಜೊತೆಗೇನೆ 1965ರಲ್ಲಿ ಒಂದು ರಾಷ್ಟ್ರೀಯ NDDB ಸಂಸ್ಥೆನ ಹುಟ್ಟಾಕ್ಸ್ತಾರೆ ಮಾನ್ಯ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು. ತಮಗೆಲ್ಲ ಗೊತ್ತಿರೋ ಹಾಗೇನೆ 1970ರಲ್ಲಿ ಒಂದು ಆಪರೇಷನ್ ಫ್ಲಡ್ ಕ್ಷೀರ ಕ್ರಾಂತಿನ ತಯಾರು ಮಾಡಿ ಅಲ್ಲಿಂದ ಇಲ್ಲಿವರೆಗೂ ಬೃಹತ್ಕರವಾದ ಹೈನು ಉದ್ಯಮನ ಬೆಳವಣಿಗೆ ಆಗಕ್ಕೆ ಒಂದು ಸಹಕಾರಿಯಾಗುತ್ತೆ.
ಹ್ಮ್
ಹಾಗಾಗಿ ನಮ್ಮ ದೇಶದಲ್ಲಿ 1923ರಲ್ಲಿ ಅನಿಮಲ್ ಹಸ್ಬೆಂಡ್ರಿ ಅಂಡ್ ಡೈರಿಂಗ್ ಅನ್ನೋ ಒಂದು ಸಂಸ್ಥೆ ಬೆಂಗಳೂರಿನಲ್ಲಿ ಹುಟ್ಟಾಕ್ಸ್ತಾರೆ.
ಹ್ಮ್
ಅದು ತಮಗೆಲ್ಲ ಗೊತ್ತಿರೋ ಹಾಗೇನೆ Imperial Institute of Animal Husbandry and Dairying ಅಂತ. ಅಲ್ಲಿ ನಮ್ಮ ದೇಶದ ಪಿತಾಮಹ ಮಹಾತ್ಮ ಗಾಂಧೀಜಿಯವರು ಕೂಡ ಅಲ್ಲಿ 20 ದಿನಗಳ ಕಾಲ ಟ್ರೈನಿಂಗ್ ಅನ್ನು ಕೂಡ ಆ ಸಂಸ್ಥೆಯಲ್ಲಿ ತಗೊಂಡಿರ್ತಾರೆ.
ಓಹೋ.
ಅದು ತದನಂತರ 1955ರಲ್ಲಿ ಆ ಸಂಸ್ಥೆ ಹರಿಯಾಣದ ಕರ್ನಲ್ ಅನ್ನೋ ಒಂದು ಸ್ಥಳಕ್ಕೆ ಈ ಒಂದು ಸಂಸ್ಥೆ ಅಲ್ಲಿಗೆ ಶಿಫ್ಟ್ ಆಗುತ್ತೆ.
ಹ್ಮ್
ಹಾಗೇನೆ 1946ರಲ್ಲಿ ಒಂದು ಡೈರಿ ಕೋಆಪರೇಟಿವ್ ಆಕ್ಟ್ ನಲ್ಲಿ ಒಂದು ರಿಜಿಸ್ಟರ್ ಆಗಿರೋಂಥ ಒಂದು ಖೈರಾ ಡೈರಿ ಪ್ರಪ್ರಥಮವಾಗಿ ನಮ್ಮ ದೇಶದಲ್ಲಿ ರಿಜಿಸ್ಟರ್ ಆಗುತ್ತೆ.
ಹ್ಮ್
ತದನಂತರ ಡೈರಿ ಟೆಕ್ನಾಲಜಿ ಅನ್ನೋ ಒಂದು ಏನು ಅಭ್ಯಾಸ ಮಾಡಬೇಕು, ಡೈರಿ ಸೈನ್ಸ್ ಕೋರ್ಸ್ ಅನ್ನ, ಅದನ್ನ 1989ರಲ್ಲಿ ಆನಂದ್ ಅನ್ನ Indian Institute of Dairy Technology ಒಂದು ಕೋರ್ಸು ಅಲ್ಲಿಂದ ನಮ್ಮ ದೇಶದಲ್ಲಿ ಶುರು ಆಗುತ್ತೆ.
ಹ್ಮ್
ಹಾಗಾಗಿ ಹೆಚ್ಚು ಪ್ರಾಮುಖ್ಯತೆಯನ್ನ ಹೈನೋದ್ಯಮಕ್ಕೆ ಕೊಡಲೇಬೇಕು ಅನ್ನೋ ಒಂದು ಕಾರಣದಿಂದ ಈ ಒಂದು ವಿಜ್ಞಾನನ ನಮ್ಮ ದೇಶದಲ್ಲಿ ಶುರು ಮಾಡ್ತಾರೆ.
ಇವತ್ತು ಪಶುಸಂಗೋಪನೆ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಇವೆಲ್ಲವೂ ಕೂಡ ಕೃಷಿಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳು. ಹಾಗಾಗಿ ಮೊದಲು ಈ ಕೃಷಿ ವಿಶ್ವವಿದ್ಯಾನಿಲಯಗಳು ಏನಿರ್ತಾ ಇದ್ವೋ ಅಥವಾ ಕೃಷಿ ಸಂಬಂಧಿತ ವಿಶ್ವವಿದ್ಯಾನಿಲಯಗಳು ಏನಿರ್ತಾ ಇದೆಯೋ ಇದರ ಅಡಿಯಲ್ಲಿ ಹೈನುಗಾರಿಕೆ ಮತ್ತೆ ಪಶುಸಂಗೋಪನೆ, ಪಶುವೈದ್ಯಕೀಯ ಇವೆಲ್ಲವನ್ನು ಕೂಡ ಕಲಿಸಲಾಗ್ತಾ ಇತ್ತು. ಈ ಕೃಷಿ ವಿವಿ ಅಂತ ಹೇಳಿ ನಾವೇನ್ ಕರಿತೀವಿ, ಕೃಷಿ ವಿಶ್ವವಿದ್ಯಾನಿಲಯ ಅಂತ ಹೇಳಿ, ಅಲ್ಲಿ ಯಾವ ಯಾವ ಬಗೆಯ ಕೋರ್ಸ್ಗಳಿರುತ್ತೆ ಮತ್ತೆ ಇದಕ್ಕೂ ಕೂಡ ಆದ್ಯತೆಯನ್ನು ನೀಡಲಾಗುತ್ತಾ ಹೇಗೆ?
ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಸರಿಸುಮಾರು 5 ರಿಂದ 6 ವಿಶ್ವವಿದ್ಯಾನಿಲಯಗಳು ಈ ಒಂದು ಕೃಷಿ ಸಂಬಂಧಪಟ್ಟಂತ ಇದಾವೆ.
ಕೃಷಿಗೆ ಸಂಬಂಧಪಟ್ಟ
ಅದರಲ್ಲಿ ಮುಖ್ಯವಾಗಿ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಕೃಷಿ ವಿಶ್ವವಿದ್ಯಾನಿಲಯ ಧಾರವಾಡ, ಮತ್ತೆ ರಾಯಚೂರು, ಹಾಗೇನೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಶಿವಮೊಗ್ಗ, ಆಮೇಲೆ ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಬಾಗಲಕೋಟೆ, ಹಾಗೇನೆ ಬೀದರ್ನಲ್ಲಿರುವಂತಹ ಪಶು ವಿಶ್ವವಿದ್ಯಾನಿಲಯ, ಇವೆಲ್ಲವೂ ಕೂಡ ಈ ಒಂದು ಕೃಷಿಗೆ ಸಂಬಂಧಪಟ್ಟಂತ ವಿಶ್ವವಿದ್ಯಾನಿಲಯಗಳು.
ಶಿವಮೊಗ್ಗ, ಬಾಗಲಕೋಟೆ ತಕ್ಕಂತ.
ಆ ಕೋರ್ಸ್ಗಳ ಬಗ್ಗೆ ಹೇಳಬೇಕು ಅಂದ್ರೆ ಇಲ್ಲಿ ಮುಖ್ಯವಾಗಿ ಪಶುಗೆ ಸಂಬಂಧಪಟ್ಟಂತ ಪಶು ವಿಜ್ಞಾನ ಹಾಗೂ ಹೈನುಗಾರಿಕೆ, ಮತ್ತೆ ಮೀನುಗಾರಿಕೆ ವಿಜ್ಞಾನ, ಮತ್ತೆ ಕೃಷಿ ವಿಜ್ಞಾನ, ಮತ್ತೆ ತೋಟಗಾರಿಕೆ, ಮೀನುಗಾರಿಕೆ, ಮತ್ತೆ ಸಿರಿಕಲ್ಚರ್, ಮತ್ತೆ ಅರಣ್ಯ, ಈ ರೀತಿ ಹಲವಾರು ವಿಜ್ಞಾನಗಳಿಗೆ ಸಂಬಂಧಪಟ್ಟಂತಹ ಕೋರ್ಸ್ಗಳು ಈ ವಿಷಯದ ಅಡಿನಲ್ಲಿ ಬರ್ತವೆ.
ಈ ಹೈನು ತಾಂತ್ರಿಕತೆಗೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಪದವಿಗಳಿದ್ದಾವೆ?
ಹೈನುಗಾರಿಕೆಗೆ ಮುಖ್ಯವಾಗಿ ಒಂದೇ ಒಂದು ಪದವಿ, ಹಿಂದೆ ಇದು ಡೈರಿ ಸೈನ್ಸ್ ಅಂತ ಇತ್ತು, ತದನಂತರ ಇದು ಮಾರ್ಪಾಟಾಗಿ ಹೈನು ತಾಂತ್ರಿಕತೆ ಅಂತ ಇದನ್ನ ಕರೀತಾರೆ. ಇದು ಕೃಷಿ ವಿಶ್ವವಿದ್ಯಾಲಯದ ಅಡಿನಲ್ಲೇ ಬರೋಂತ ಒಂದು ಕೋರ್ಸ್ ಇರೋದ್ರಿಂದ ಈ ಒಂದು ಕೋರ್ಸ್ ನೇರವಾಗಿ ನಾವು ತಗೊಳಕ್ ಬರೋದಿಲ್ಲ. ಈಗಾಗಲೇ ನಾನು ಹೇಳ್ದಂಗೆ ಈ ಡೈರಿ ಟೆಕ್ನಾಲಜಿ ಕೋರ್ಸ್ ಸೇರ್ಕೋಬೇಕು ಅಂದ್ರೆ ತಾವು ಇಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಎರಡು ರೀತಿಯ ತಾವು ಅರ್ಹತೆಯನ್ನು ಪಡ್ಕೋಬಹುದು. ರಾಷ್ಟ್ರೀಯ ಮಟ್ಟದಲ್ಲಿ ತಾವು ಅರ್ಹತೆ ಪಡ್ಕೋಬೇಕು ಅಂದ್ರೆ Indian Council of Agriculture Research ಅಂತ ಇದೆ, ಅದರ ಮುಖಾಂತರ ತಾವು ಎಕ್ಸಾಮ್ ಬರ್ಕೊಂಡು ಅಲ್ಲಿಂದ ತಾವು ಪ್ರವೇಶನ ಪಡ್ಕೋಬಹುದು. ಮತ್ತೆ ರಾಜ್ಯ ಮಟ್ಟದಲ್ಲಿ ಬರಬೇಕು ಅಂದ್ರೆ ತಾವು ಇಲ್ಲಿ KCET Karnataka common entrance test ಅಂತ ಏನಿದೆಯೋ ಅದ್ರ ಮುಖಾಂತರ ತಾವು ಎಕ್ಸಾಮ್ ಬರ್ಕೊಂಡು ಈ ಒಂದು ಕೋರ್ಸ್ಗೆ ತಾವು ಅಡ್ಮಿಷನ್ ಪಡೆಯಬಹುದು.
ಹೈನು ತಾಂತ್ರಿಕತೆ ಪದವಿಗಳನ್ನು ನೀಡ್ತಕ್ಕಂತಹ ಎಷ್ಟು ಸಂಸ್ಥೆಗಳು ನಮ್ಮ ರಾಜ್ಯದಲ್ಲಿದ್ದಾವೆ?
ಈಗ ಪ್ರಸ್ತುತ ಕರ್ನಾಟಕದಲ್ಲಿ 2 ಮಹಾವಿದ್ಯಾಲಯಗಳು, ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಬೀದರ್ ಅಡಿನಲ್ಲಿ ಬರುವಂತಹ 2 ಮಹಾವಿದ್ಯಾಲಯಗಳಿದ್ದಾವೆ. ಒಂದು ಹೆಬ್ಬಾಳದಲ್ಲಿರೋ ಬೆಂಗಳೂರು ಹೈನು ಮಹಾವಿದ್ಯಾಲಯ, ತದನಂತರ ಕಲಬುರಗಿಯಲ್ಲಿರುವಂತಹ ಹೈನು ಮಹಾವಿದ್ಯಾಲಯ. ಇವೆರಡೂ ಕೂಡ ಇವತ್ತು ಹೈನು ಮಹಾವಿದ್ಯಾಲಯ ತಾಂತ್ರಿಕತೆಗೆ ಪದವಿಯನ್ನು ನೀಡುತ್ತವೆ.
ನಮ್ಮ ಸಮೀಪದ ಅಥವಾ ನೆರೆಹೊರೆಯ ರಾಜ್ಯಗಳಲ್ಲಿಯೂ ಕೂಡ ಈ ತರಹದ ಸಂಸ್ಥೆಗಳಿದ್ದಾವೆ.
ಸರಿಸುಮಾರು 56 ಮಹಾವಿದ್ಯಾಲಯಗಳು ಇವತ್ತು ನಮ್ಮ ದೇಶದಲ್ಲಿದ್ದಾವೆ. ಅದರಲ್ಲಿ ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳು ಕೂಡ ಇವತ್ತು ಈ ಒಂದು ಪ್ರವೇಶ ನೀಡ್ತಾ ಇದ್ದಾವೆ. ಮುಖ್ಯವಾಗಿ ಸರ್ಕಾರಿದಲ್ಲಿ ಬಂದ್ರೆ ಅಲ್ಲಿ ಫೀಸ್ ಸ್ಟ್ರಕ್ಚರ್ ಕೂಡ ಕಡಿಮೆ ಇರ್ತವೆ. ಅರೆ ಸರ್ಕಾರಿ ಅಂತ ನಾವು ಹೊಂದಾಣಿಕೆ ಮಾಡೋದಾದ್ರೆ ಇಲ್ಲಿ ನೇರವಾಗಿ ಅಂದ್ರೆ ಸರ್ಕಾರಿ ಸಂಸ್ಥೆಗಳಿಗೆ ತಾವೇನಾದ್ರು ಪ್ರವೇಶ ಪಡೆಯಬೇಕು ಅಂದ್ರೆ ICAR ಅಲ್ಲಿಂದಲೇ ಹೋಗಬೇಕು, ಇಲ್ಲ ಅಂದ್ರೆ ಆ ರಾಜ್ಯದ ಪ್ರವೇಶ ಮುಖಾಂತರ ತಾವು ಅಡ್ಮಿಷನ್ ಪಡೆಯಬೇಕಾಗುತ್ತೆ.
ಅವಾಗಲೇ ಹೇಳಿದ್ರಿ, ಈ ಪ್ರವೇಶಾತಿಯನ್ನ ಪಡಿಬೇಕು ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಕ್ಕಂತಹ CET ಪರೀಕ್ಷೆ ಏನಿದೆಯೋ ಅದರ ಮೂಲಕ ಬರಬೇಕು, ಅಥವಾ ದೇಶದ ಮಟ್ಟದಲ್ಲಿ ಮಾಡ್ತಕ್ಕಂಥ ICAR ಅವರು ಏನ್ ಪರೀಕ್ಷೆ ಮಾಡ್ತಾರೋ ಈ ಪರೀಕ್ಷೆಯ ಮೂಲಕ ಬರಬೇಕು ಅಂತ ಹೇಳಿ, ಇದು ಹೇಗಿರುತ್ತೆ, ಹೇಗೆ ನಮ್ಮ ವಿದ್ಯಾರ್ಥಿಗಳು ಈ ಮೂಲಕ ಬರ್ತಕ್ಕಂಥದ್ದು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಪ್ರವೇಶ ಪಡೆಯೋಕೆ ಎರಡು ರೀತಿಯ ಒಂದು ಅಡ್ಮಿಷನ್ ಪ್ರೊಸೆಸ್ ನಡೆಯುತ್ತೆ. ಒಂದು ಮುಖ್ಯವಾಗಿ ನೇರವಾಗಿ KCET ಇಂದ ಎಕ್ಸಾಮ್ ನಡೆಸಿ ಅಲ್ಲಿ PCMB physics, chemistry, mathematics ಮತ್ತು ಬಯಾಲಜಿ ಈ 4 ಕೋರ್ಸುಗಳ CET ranking ಮೇಲೆ ತಮ್ಮ ಪ್ರವೇಶ ನಡೆಯುತ್ತೆ. ಇನ್ನೊಂದು ಮುಖ್ಯವಾದ ಅಂದ್ರೆ ಗ್ರಾಮೀಣ ಪ್ರದೇಶದ ರೈತರ ಮಕ್ಕಳಿಗೆನೆ ವಿಶೇಷವಾದ ಕೃಷಿ ಕೋಟಾನ ಕೊಟ್ಟು ಅವರಿಗೆ 50% ರಿಸರ್ವೇಶನ್ ಅವರಿಗೆ ನೀಡ್ತಾರೆ. ಈ ಒಂದು ಇದರಲ್ಲಿ ಒಂದು ವಿಶೇಷವಾದ ಒಂದು ಪ್ರಾಕ್ಟಿಕಲ್ ಎಕ್ಸಾಮೇ ನಡೆಸಿ ಅಲ್ಲಿ ಹೆಚ್ಚು ಅಂಕ ಪಡೆದಂತ ವಿದ್ಯಾರ್ಥಿಗಳಿಗೆ ಸಪರೇಟ್ ಒಂದು ರ್ಯಾಂಕಿಂಗ್ ಅನ್ನ ಮಾಡಿ ಅವರಿಗೆ ಒಂದು ವಿಶೇಷವಾದ ಪ್ರವೇಶ ಮಾಡಕ್ಕೆ ಅವಕಾಶ ಮಾಡ್ತಾರೆ. ಉದಾಹರಣೆಗೆ 100 ಸೀಟ್ ಇದೆ ಅಂದ್ರೆ ಅದರಲ್ಲಿ 75 ಸೀಟನ್ನ KCET ನಲ್ಲಿ ತಗೊಂಡಾಗ ಅದರಲ್ಲಿ ಮತ್ತೆ 75 ಸೀಟಲ್ಲಿ ಮತ್ತೆ 50-50 ಡಿವೈಡ್ ಆಗಿ ಆ 50 ಜನರಲ್ ಸೀಟಿನಲ್ಲಿ ತಗೊಂಡವರು ಮತ್ತೆ 50% ಅಗ್ರಿಕಲ್ಚರ್ ಕೋಟಾ ತಗೊಂಡವರು, ಈ ರೀತಿ ಪ್ರವೇಶ ಪ್ರಕ್ರಿಯೆ ನಡೆಯುತ್ತೆ. ಅದಾದ್ಮೇಲೆ 25% ಅಲ್ಲಿ 15% ಕೋಟಾ ಮತ್ತೆ ICAR ಕೊಡ್ತಾರೆ. ಆ ICAR ನಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಈ ICAR ನಲ್ಲಿ ಬರೋಂಥ ಸಂಸ್ಥೆಗಳಿದಾವೋ ಆ ಎಲ್ಲಾ ರಾಜ್ಯಗಳಿಂದ ಏನ್ ಮಾಡ್ತಾರೆ ಅಂದ್ರೆ ಬೇರೆ ಬೇರೆ ರಾಜ್ಯದ ಮಕ್ಕಳಿಗೆ ಈ ICAR ಮುಖಾಂತರ ಅಡ್ಮಿಷನ್ ಹಾಕಿ ಅವಕಾಶ ಮಾಡಿಕೊಡ್ತಾರೆ. ಮತ್ತೆ ಇನ್ನು ಉಳಿದ 10% ಏನಿದೆಯೋ ಅದು NRI Kota ಅಂತ ಕರೀತಾರೆ. ಅದು ಹೊರಗಡೆ ದೇಶದವರಿಗೆ ಇಲ್ಲಾಂದ್ರೆ ಸ್ಪಾನ್ಸರ್ ಮಾಡಿ ಹೊರ ದೇಶದ ಮಕ್ಕಳಿಗೆ ಇಲ್ಲಿ ಅಭ್ಯಾಸ ಮಾಡಕ್ ಕೂಡ ಅವಕಾಶ ಇದೆ.
ಇಲ್ಲಿ ಡೈರಿ ಟೆಕ್ನಾಲಜಿ ಅಥವಾ ಹೈನು ತಾಂತ್ರಿಕ ಪದವಿ ಅಂತೇಳಿ ಏನಿರುತ್ತೋ ಎಷ್ಟು ವರ್ಷಗಳ ಒಂದು ಕೋರ್ಸ್ ಆಗಿರುತ್ತೆ ಇದು?
ಇದು 4 ವರ್ಷದ ಕೋರ್ಸು. 4 ವರ್ಷದ ಕೋರ್ಸಲ್ಲಿ ಸರಿಸುಮಾರು 3.5 ವರ್ಷಗಳ ಕಾಲ ನಾವು ಕಾಲೇಜಿನಲ್ಲಿ ತರಗತಿನಲ್ಲಿ ನಾವು ಅಭ್ಯಾಸ ಮಾಡ್ತೀವಿ. ಇನ್ನು ಉಳಿದ ಒಂದು 6 ತಿಂಗಳ ಕಾಲ ನಾವು ಹೊರಗಡೆ ಫೀಲ್ಡ್ ಓರಿಯೆಂಟೆಡ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ಏನಂತೀವೋ KMF ಅಲ್ಲಿ ಇರ್ಬೋದು, ಬೇರೆ ಬೇರೆ ಒಂದು ಉನ್ನತವಾದ ಮಾಡರ್ನೈಸ್ಡ್ ಡೈರಿ ಪ್ಲಾಂಟ್ಗಳು ಇರ್ಬೋದು, ಅಲ್ಲಿ ನಾವೇನ್ ಮಾಡ್ತೀವಿ ತರಬೇತಿ ಪಡೆದು ಸರಿಸುಮಾರು 4 ವರ್ಷಗಳ ಕಾಲ ಇದನ್ನ ನಾವು ಅಭ್ಯಾಸ ಮಾಡ್ತಾರೆ.
ಈ 4 ವರ್ಷಗಳ ಅವಧಿಯಲ್ಲಿ ಏನನ್ನ ಕಲಿಸ್ಕೊಡ್ಲಾಗುತ್ತೆ ಇಲ್ಲಿ?
ಇದು ಮುಖ್ಯವಾಗಿ ನಾನು ಡೈರಿ ಟೆಕ್ನಾಲಜಿ ಬಗ್ಗೆ ಹೇಳಬೇಕು ಅಂದ್ರೆ ಇಲ್ಲಿ ಬರೀ ಡೈರಿ ಮುಖ್ಯನೇ ಅಲ್ಲ, ಡೈರಿ ಟೆಕ್ನಾಲಜಿನಲ್ಲಿ ಹೆಚ್ಚು ಪ್ರಾಮುಖ್ಯತೆನ ಡೈರಿ ಪ್ರೊಸೆಸಿಂಗ್ ಅಲ್ಲಿ, ಡೈರಿ ಕ್ವಾಲಿಟಿ ಮೇಲೆ, ಹೀಗೆ ಹಲವಾರು ವಿಷಯಗಳ ಮೇಲೆ ಅಭ್ಯಾಸ ಮಾಡಿದ್ರು ಕೂಡ ಅದ್ರ ಜೊತೆ ಜೊತೆಗೇನೆ ಈ ಫುಡ್ ಸೈನ್ಸ್ ಕೋರ್ಸ್ಗಳು ಕೂಡ ಅದ್ರ ಜೊತೆ ಅಳವಡಿಸಿ ಇಲ್ಲಿ ಏನು ಅಂದ್ರೆ ದೃಷ್ಟಿಕೋನನೇ ಬೇರೆ. ಇಲ್ಲಿ ಯಾವುದೇ ಒಂದು ಆಂಗಲ್ ಅಲ್ಲೂ ಕೂಡ ಈ ಡೈರಿ ಟೆಕ್ನಾಲಜಿ ಏನು ಅಭ್ಯಾಸ ಮಾಡಿದಾರೋ ಅವ್ರು ಯಾವ್ದಾರ ಒಂದು ವಿಭಾಗದಲ್ಲಿ ಫಿಟ್ ಆಗಬೇಕು. ಆ ಒಂದು ಆಂಗಲ್ ಅಲ್ಲಿ ಈ ಡೈರಿ ಟೆಕ್ನಾಲಜಿ ಅವ್ರನ್ನ ಎಲ್ಲಾ ತರವಾದ ಪರಿಪೂರ್ಣ ಒಬ್ಬ ಆಹಾರ ತಂತ್ರಜ್ಞಾನ ಮತ್ತೆ ಹೈನು ತಂತ್ರಜ್ಞಾನ ಎರಡೂ ಕೂಡ ಅಭ್ಯಾಸ ಮಾಡೋಕ್ಕೆ ಅವಕಾಶನ ಈ ಒಂದು ಕೋರ್ಸ್ ಅಲ್ಲಿ ಅಳವಡಿಸಿದ್ದಾರೆ.
ತಾವು ಆಗ್ಲೇ ಹೇಳಿದ್ರಿ ICAR ಕೋಟದಲ್ಲಿ ಕೂಡ ಸೀಟ್ಗಳನ್ನ ಹಂಚಿಕೆಯನ್ನ ಮಾಡಲಾಗುತ್ತೆ ಅಂತ ಹೇಳಿ. ICAR ಕೋಟದ ಮೂಲಕ ಬರುವಂತದ್ದು ಹೇಗೆ? ಇಲ್ಲಿ ಆಯ್ಕೆ ಆಯಿತು ಅಂತ ಹೇಳಿದ್ರೆ ರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಸಂಸ್ಥೆಗಳಲ್ಲೇ ಅಭ್ಯಾಸ ಮಾಡಬೇಕಾಗುತ್ತೋ ಅಥವಾ ರಾಜ್ಯ ಮಟ್ಟದಲ್ಲೂ ಕೂಡ ಮಾಡಬಹುದು?
ಇದು ICAR Indian Council of Agriculture Research ಅಂತ ಏನ್ ಹೇಳ್ತೀವೋ ಅವರು ಒಂದು ಸಪರೇಟ್ ಒಂದು ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಆ ಎಕ್ಸಾಮ್ ಕಂಡಕ್ಟ್ ಮಾಡಿ ಅಲ್ಲಿ ಪಡೆದಂತ ರ್ಯಾಂಕಿನ ಇದ್ರ ಮೇಲೆ ಕೌನ್ಸಿಲಿಂಗ್ ಮಾಡಿ ಅಲ್ಲಿಂದ ಏನ್ ಮಾಡ್ತಾರೆ, ಬೇರೆ ಬೇರೆ ರಾಜ್ಯಕ್ಕೆ, ಅವರಿಗೆ ಅದೇ ರಾಜ್ಯನೇ ಸಿಗೋ ಅವಕಾಶ ಬಹಳ ಕಡಿಮೆ, ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಕಾಲೇಜಿನಲ್ಲಿ ಅವ್ರನ್ನ ಕೌನ್ಸಿಲಿಂಗ್ ಮುಖಾಂತರ ಅವರಿಗೆ ಪ್ರವೇಶನ ಮಾಡಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇಲ್ಲಿ ಉದಾಹರಣೆಗೆ ಇವಾಗ ಹಿಮಾಚಲ ಪ್ರದೇಶ ಇರ್ಬೋದು, ಅರುಣಾಚಲ ಪ್ರದೇಶ ಇರ್ಬೋದು, ಹೀಗೆ ಬೇರೆ ಬೇರೆ ರಾಜ್ಯದವರು ಬಂದ್ಬಿಟ್ಟು ಇಲ್ಲಿ ಓದಿ ಅಭ್ಯಾಸ ಮಾಡಕ್ಕೆ ಅವರಿಗೆ ಅವಕಾಶನ ಕೂಡ ಕಲ್ಪಿಸಲಾಗಿದೆ.
ಹೈನು ತಾಂತ್ರಿಕ ಪದವಿ ಅಂತ ಹೇಳಿದ್ರೆ ಪದವಿಗಷ್ಟೇ ಸೀಮಿತವಾಗುತ್ತೋ ಅಥವಾ ಇಲ್ಲಿಯೂ ಕೂಡ ಉನ್ನತ ಅಭ್ಯಾಸವನ್ನ ಮಾಡಲಿಕ್ಕೆ, ಉನ್ನತ ಶಿಕ್ಷಣವನ್ನ ಪಡೆಯಲಿಕ್ಕೆ ಅವಕಾಶಗಳಿರುತ್ತೋ ಹೇಗೆ?
ಇದು ಒಂದು ಟೆಕ್ನಿಕಲ್ ಕೋರ್ಸ್ ಇರೋದ್ರಿಂದ ಇದು 4 ವರ್ಷ ಪದವಿ ಮುಗಿಸಿದ ನಂತರ ಮತ್ತೆ ಹೈಯರ್ ಎಜುಕೇಶನ್ಗೆ ಇದಕ್ಕೆ ಅವಕಾಶ ಇದೆ. ಇದು 4 ವರ್ಷ ಪದವಿ ಮುಗಿಸ್ಕೊಂಡಾದ್ಮೇಲೆ ಮತ್ತೆ ಪೋಸ್ಟ್ ಗ್ರಾಜುಯೇಷನ್ ಕೂಡ ಇದರಲ್ಲಿ ಮಾಡ್ಕೋಬಹುದು.
MSc ಮಾಡ್ಕೋಬಹುದು. ಇದರಲ್ಲಿ MSc ಮಾಡ್ಕೊಳಕ್ಕೆ ಇದರಲ್ಲಿ ಮುಖ್ಯವಾಗಿ ನಾವು ಡೈರಿ ಟೆಕ್ನಾಲಜಿ, ಹೈನು ತಾಂತ್ರಿಕತೆ, ಮತ್ತೆ ಡೈರಿ ಮೈಕ್ರೋಬಯಾಲಜಿ, ಮತ್ತೆ ಡೈರಿ ಕೆಮಿಸ್ಟ್ರಿ, ಮತ್ತೆ ಡೈರಿ ಇಂಜಿನಿಯರಿಂಗ್, ಮತ್ತೆ ಡೈರಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್, ಹೀಗೆ ಹಲವಾರು ವಿಭಾಗಗಳು ಇದರಲ್ಲಿ ಬರ್ತವೆ. ಈ ಯಾವ್ದಾದ್ರು ತಾವು ಇಷ್ಟವಾದಂತಹ ಒಂದು ವಿಭಾಗಗಳನ್ನ ತಾವು ಚೂಸ್ ಮಾಡ್ಕೋಬಹುದು. ಇದರಲ್ಲಿ ನೆಕ್ಸ್ಟ್ MSc ಪದವಿ ಪಡೆದ ಮೇಲೆ ತಾವು ಮತ್ತೆ ಉನ್ನತ ಶಿಕ್ಷಣ ಮಾಡಬೇಕು ಅಂದ್ರೆ ಇದರಲ್ಲಿ PhD ಕೂಡ ಮಾಡಕ್ಕೆ ಅವಕಾಶ ಇದೆ. ಹಾಗಾಗಿ ಉನ್ನತ ಶಿಕ್ಷಣನ ಈ ತರ ಒಂದು ಸಬ್ಜೆಕ್ಟ್ ಇಂದಲೂ ಕೂಡ ತಾವು ಪಡೆಯುವ ಒಂದು ಅವಕಾಶ ಈ ಹೈನು ತಾಂತ್ರಿಕತೆ ವಿಜ್ಞಾನದಿಂದ ಪಡೆಯಬಹುದು.
ಹೈನು ತಾಂತ್ರಿಕತೆಯಲ್ಲಿ ಪದವಿ ಪಡೆದಂತವರು ಉನ್ನತ ಶಿಕ್ಷಣವನ್ನು ಕೂಡ ಪಡೆದುಕೊಳ್ಳಬಹುದು. ಅದು ಸ್ನಾತಕೋತ್ತರ ಪದವಿಯಾಗಿರುತ್ತೆ ಮತ್ತೆ ಸಂಶೋಧನೆಯಲ್ಲಿಯೂ ಕೂಡ ಅವಕಾಶ ಇರುತ್ತೆ. ಈ ಹೈನು ತಾಂತ್ರಿಕತೆಗೆ ಸಂಬಂಧಪಟ್ಟ ಹಾಗೆ ಪದವಿಯನ್ನ ಪಡೆದಂತವ್ರಿಗೆ ಅಥವಾ ಉನ್ನತ ಶಿಕ್ಷಣವನ್ನ ಪಡೆದಂತವ್ರಿಗೆ ಏನೆಲ್ಲ ಮತ್ತೆ ಎಲ್ಲೆಲ್ಲಿ ಉದ್ಯೋಗದ ಅವಕಾಶಗಳು ಲಭ್ಯ ಇರುತ್ತೆ?
ಇವಾಗ ಏನು ಪದವಿಯನ್ನು ಪಡ್ಕೊಂಡ್ ಬಂದಿದ್ದಾರೋ ಅವರಿಗೆ ಎರಡು ರೀತಿಯ ಅವಕಾಶಗಳು. ಒಂದು ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳು. ಇವು ಮುಖ್ಯವಾಗಿ ಸರ್ಕಾರೇತರ ಸಂಸ್ಥೆ ಅಂದ್ರೆ ಈಗ ಉದಾಹರಣೆಗೆ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಅಡಿನಲ್ಲಿ ಬರುವಂತಹ ಏನು ಮಿಲ್ಕ್ ಯೂನಿಯನ್ಸ್ ಡೈರಿಗಳಿದಾವೋ ಅಲ್ಲಿ ಅವರಿಗೆ ಉನ್ನತವಾದ ಸ್ಥಾನದಲ್ಲಿ ಜಾಬ್ಗಳು ಸಿಗ್ತವೆ. ಅಲ್ಲಿ ಟೆಕ್ನಿಕಲ್ ಆಫೀಸರ್ ಇರ್ಬೋದು, ಅಸಿಸ್ಟೆಂಟ್ ಮ್ಯಾನೇಜರ್ ಇರ್ಬೋದು, ಮತ್ತೆ ಡೆಪ್ಯೂಟಿ ಮ್ಯಾನೇಜರ್ ಲೆವೆಲ್ ಕೂಡ ಅಲ್ಲಿ ಒಂದು ನೇಮಕಾತಿ ಮಾಡ್ಕೊಳ್ಳೋ ಒಂದು ಅವಕಾಶ ಅಲ್ಲಿದೆ KMF ಅಲ್ಲಿ ಮತ್ತೆ ಮಿಲ್ಕ್ ಯೂನಿಯನ್ಗಳಲ್ಲಿ. ತದನಂತರ ದೇಶದ ಪ್ರತಿಷ್ಠಿತ ಸಂಸ್ಥೆಯಾದ ಅಮೂಲ್ನಲ್ಲೂ ಕೂಡ ಅಲ್ಲಿ ನೇಮಕಾತಿ ಕೂಡ ಪ್ರಕ್ರಿಯೆ ನಡೀತವೆ, ಅಲ್ಲೂ ಕೂಡ ಮಾಡ್ಕೊಂತಾರೆ. ಮತ್ತೆ Indian Council of Agriculture Research ಅಲ್ಲಿ ASRB ಮುಖಾಂತರ ಸೈಂಟಿಸ್ಟ್ ಆಗಿ ಕೂಡ ನೇಮಕಾತಿಯನ್ನು ಕೂಡ ಮಾಡ್ಕೊಂತಾರೆ. ಇದಾದ್ಮೇಲೆ Food Safety Standard Authority of India ಅಲ್ಲೂ ಕೂಡ ಉದ್ಯೋಗದ ಅವಕಾಶನೂ ಕೂಡ ಇದೆ. ಮತ್ತೆ ಆದ್ಮೇಲೆ CFTRI ನಲ್ಲೂ ಕೂಡ ಉದ್ಯೋಗದ ಅವಕಾಶಗಳು ಕೂಡ ಇದಾವೆ. ಅದ್ರ ಜೊತೆಗೆ NDDB ಅಂತ ಏನು ರಾಷ್ಟ್ರೀಯ ಹೈನು ಅಭಿವೃದ್ಧಿ ಮಹಾಮಂಡಳಿ ಇದೆಯೋ ಅಲ್ಲೂ ಕೂಡ ಡೈರಿ ಟೆಕ್ನಾಲಜಿ ಅವರಿಗೆ ನೇಮಕಾತಿ ಮಾಡ್ಕೊಳಕ್ಕೆ ಅವಕಾಶ ಇದೆ. ಮತ್ತೆ NDRI National Dairy Research Institute ಅಂತ ಇದೆ, ಕರ್ನಲ್ ಇದೆಯೋ ಅಲ್ಲೂ ಕೂಡ ನೇಮಕಾತಿ ಮಾಡ್ಕೊಳೋಂತ ಅವಕಾಶಗಳಿದಾವೆ. ಅದ್ರ ಜೊತೆ ಜೊತೆಗೇನೆ ಹಲವಾರು R&D ವಿಭಾಗದಲ್ಲೂ ಕೂಡ ಇವರು ನೇಮಕಾತಿ ಹೊಂದಕ್ಕೆ ಅವಕಾಶ ಇದೆ. ಅದ್ರ ಜೊತೆಗೆ ಬ್ಯಾಂಕಿಂಗ್ ವ್ಯವಸ್ಥೆನಲ್ಲೂ ಕೂಡ ಇವರು ನೇಮಕಾತಿ ಹೊಂದ್ಕೋಬಹುದು. ಮತ್ತೆ ಇನ್ನಿತರ ಸಿವಿಲ್ ಸರ್ವಿಸ್ ಎಕ್ಸಾಮ್ ಇರಬಹುದು, ಸ್ಟೇಟ್ ಮತ್ತೆ ಸೆಂಟ್ರಲ್ ಸಿವಿಲ್ ಸರ್ವಿಸ್ ಎಕ್ಸಾಮ್, ಹೀಗೆ ಹಲವಾರು ರಂಗದಲ್ಲಿ ಇವರಿಗೆ ಅವಕಾಶಗಳು ಕೂಡ ಇದಾವೆ. ಅದ್ರ ಜೊತೆಗೆ ಶಿಕ್ಷಣ ಸಂಸ್ಥೆಗಳಲ್ಲಿ ಕೂಡ ಸಹಾಯಕ ಪ್ರಾಧ್ಯಾಪಕರಾಗಿ ಒಂದು ನೇಮಕಾತಿ ಹೊಂದೋ ಒಂದು ಅವಕಾಶ ಕೂಡ ಈ ಡೈರಿ ಟೆಕ್ನಾಲಜಿ ಮಾಡಿದವರಿಗೆ ಅವಕಾಶ ಇದೆ. ತದನಂತರ ಪ್ರೈವೇಟ್ ಡೈರಿಗಳಲ್ಲಿ ಬಂದ್ರೆ ಇವತ್ತು ಪ್ರತಿಷ್ಠಿತ ಏನು ನಮ್ಮ ದೇಶದಲ್ಲಿ ಇರ್ಬೋದು, ನಮ್ಮ ರಾಜ್ಯದಲ್ಲಿ ಇರ್ಬೋದು, ಹಲವಾರು ಪ್ರತಿಷ್ಠಿತ ಪ್ರೈವೇಟ್ ಡೈರಿಗಳಿದಾವೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಹ್ಯಾಟ್ಸನ್ ಆಗ್ರೋ ಪ್ರೈವೇಟ್ ಲಿಮಿಟೆಡ್ ಅಂತ ಏನು ನಾವು ಆರೋಗ್ಯ ಡೈರಿ ಅಂತ ಹೇಳ್ತೀವೋ ಅಲ್ಲೂ ಕೂಡ ಉತ್ತಮವಾದ ಅವಕಾಶ ಇದೆ. ಇವತ್ತು ಸಾಕಷ್ಟು ಜನ ಪ್ರೈವೇಟ್ ಡೈರಿಗಳಲ್ಲಿ ಡೈರಿ ಟೆಕ್ನಾಲಜಿ ಮಾಡಿದಂತವ್ರು ಕೆಲಸ ಮಾಡ್ತಾರೆ, ಉನ್ನತ ಸ್ಥಾನದಲ್ಲಿದ್ದಾರೆ. ಹಾಗೆಯೇ Tirumala Milk Products Private Limited ಅಲ್ಲೂ ಕೂಡ ಕೆಲಸ ಮಾಡ್ತಾರೆ, ಮಿಲ್ಕ್ ಫುಡ್ ಲಿಮಿಟೆಡ್ ಕೂಡ ಕೆಲಸ ಮಾಡ್ತಾರೆ. ಆಮೇಲೆ ಆಂಧ್ರದ ಹೆರಿಟೇಜ್ ಫುಡ್ ಇಂಡಿಯಾ ಲಿಮಿಟೆಡ್ ಅಲ್ಲೂ ಕೂಡ ಕೆಲಸ ಮಾಡ್ತಾರೆ, ಮತ್ತೆ ಕ್ವಾಲಿಟಿ ಲಿಮಿಟೆಡ್ ಅಲ್ಲೂ ಕೂಡ ಕೆಲಸ ಮಾಡ್ತಾರೆ, ಪರಾಗ್ ಡೈರಿ ಅಲ್ಲೂ ಕೂಡ ಕೆಲಸ ಮಾಡ್ತಾರೆ, ಮತ್ತೆ ITC ನಲ್ಲೂ ಕೂಡ ಕೆಲಸ ಮಾಡ್ತಾರೆ, ಬ್ರಿಟಾನಿಯಾ, MTR ಮತ್ತೆ ಇಫ್ಕೋ, ಮತ್ತೆ ಇದು ನಮ್ಮ ದೇಶದಲ್ಲಿ ಡೈರಿಗಳಲ್ಲಿ ಬಿಟ್ಟು ಅಲ್ದಲ್ಲೇ ಹೊರ ದೇಶದಲ್ಲೂ ಕೂಡ ಉದಾಹರಣೆಗೆ ಅಲ್ಮರಾಯಿ ಅವರು ಅವರೇ ಬಂದು ಇಲ್ಲಿ ಕ್ಯಾಂಪಸ್ ಇಂಟರ್ವ್ಯೂ ಮಾಡಿ ಸರಿಸುಮಾರು 8 ರಿಂದ 10 ಜನ ಅಭ್ಯರ್ಥಿಗಳನ್ನ ಪ್ರತಿ ವರ್ಷ ಇವತ್ತು ಹೊರದೇಶಕ್ಕೆ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋ ಒಂದು ಪ್ರಕ್ರಿಯೆ ಕೂಡ ನಡೀತಾ ಇದೆ. ಅದ್ರ ಜೊತೆಗೆ ಬಲಂದ ಡೈರಿ ಕತಾರ್ನಲ್ಲೂ ಕೂಡ ಈ ಒಂದು ನೇಮಕಾತಿ ಪ್ರಕ್ರಿಯೆಯನ್ನ ಮಾಡ್ಕೊಂತಾರೆ. ಮತ್ತೆ ಅದ್ರ ಜೊತೆಗೆ ಸಾಕಷ್ಟು ಹೊರದೇಶದಲ್ಲಿ ಅಮೆರಿಕಾದಲ್ಲಿ ಇರಬಹುದು ಡೈರಿ ಟೆಕ್ನಾಲಜಿ ಅವರು, ಹೀಗೆ ಎಲ್ಲಿ ಹೈನೋದ್ಯಮಕ್ಕೆ ಬೇಡಿಕೆ ಇದೆಯೋ ಅಲ್ಲೆಲ್ಲ ಕಡೆ ಒಂದು ಜಾಬಿನ ಡಿಮ್ಯಾಂಡ್ ಆ ಕಡೆ ಎಲ್ಲ ಇದೆ.
ಹ್ಮ್ ಹ್ಮ್ ಸೇನೆಯಲ್ಲಿಯೂ ಕೂಡ ಅವಕಾಶ ಇರುತ್ತೆ ಅಂತ ಹೇಳಿ ಕೇಳಿದ್ದೀನಿ.
ಖಂಡಿತವಾಗ್ಲು ಈಗಾಗಲೇ ಹಲವಾರು ಜನ ಏರ್ ಫೋರ್ಸ್ ನಲ್ಲೂ ಕೂಡ ಕೆಲಸ ಮಾಡಿರೋಂಥವ್ರು ಈ ಡೈರಿ ಟೆಕ್ನಾಲಜಿ ಮಾಡ್ಕೊಂಡು ಸೇನೆನಲ್ಲೂ ಕೂಡ ಕೆಲಸ ಮಾಡ್ತಾ ಇರೋಂಥವ್ರು ಕೂಡ ಇದ್ದಾರೆ.
ಹಾ ಹಾ ಈಗ ವೆಟರ್ನರಿ ಸೈನ್ಸ್ ಓದೋರ್ಗೂ ಕೂಡ ಸೇನೆಯಲ್ಲಿ ಅವಕಾಶಗಳಿರುತ್ತೆ.
ಖಂಡಿತವಾಗ್ಲು.
ಹಾ
ಹಾಗೇನೆ ಡೈರಿ ಟೆಕ್ನಾಲಜಿ ಕೂಡ ಅಲ್ಲಿ ಫುಡ್ ಇನ್ಸ್ಪೆಕ್ಟರ್ ಆಗಿ ಎಲ್ಲೆಲ್ಲಿ ಆಹಾರದ ಒಂದು ಇದಿದೆಯೋ ಅಲ್ಲೆಲ್ಲ ಕೂಡ ಈ ಒಂದು ಡೈರಿ ಟೆಕ್ನಾಲಜಿ ಅವರನ್ನು ಕೂಡ ನೇಮಕಾತಿಯನ್ನು ಮಾಡ್ಕೊಂತಾರೆ.
ಹಾ ಹಾ ಈಗ ಸರ್ಕಾರಿ ವ್ಯವಸ್ಥೆಯಲ್ಲಿ ಮತ್ತೆ ಖಾಸಗಿ ವ್ಯವಸ್ಥೆಯಲ್ಲಿ ಯಾವ ಯಾವ ರೀತಿಯ ಹುದ್ದೆಗಳು ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ?
ಖಾಸಗಿನಲ್ಲಿ ಪ್ರಪ್ರಥಮವಾಗಿ ನಾವು ಸರ್ಕಾರಿನಲ್ಲಿ ಹೇಳಬೇಕು ಅಂದ್ರೆ, ಉದಾಹರಣೆಗೆ ಹಾಸನ್ ಡೈರಿ ಏನಿದೆಯೋ ಅಲ್ಲೇನೆ ಸರಿಸುಮಾರು 10ರಿಂದ 12 ಜನ ಡೈರಿ ಟೆಕ್ನಾಲಜಿ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಉದಾಹರಣೆಗೆ ಬೇರೆ ಬೇರೆ ವಿಭಾಗದಲ್ಲಿ ಈಗ ಡೈರಿ ಪ್ರೊಸೆಸಿಂಗ್ ಅಂತ ಹೇಳ್ತೀವಿ, ಅಲ್ಲಿ DT technical officer ಅಂತ ಕರೀತಾರೆ. ಈಗ ಲ್ಯಾಬ್ ಅಲ್ಲಿ ಆದ್ರೆ ಕ್ವಾಲಿಟಿ ಕಂಟ್ರೋಲ್ ಆಫೀಸರ್ ಅಂತ ಕರೀತಾರೆ. ಉದಾಹರಣೆಗೆ ಮಾರ್ಕೆಟಿಂಗ್ ಆದ್ರೆ ಮಾರ್ಕೆಟಿಂಗ್ ಆಫೀಸರ್ ಅಂತ ಕರೀತಾರೆ. ಈಗ ಹಲವಾರು ವಿಭಾಗದಲ್ಲಿ ಡೈರಿ ಟೆಕ್ನಾಲಜಿ ಅವ್ರನ್ನ ನೇಮಕಾತಿ ಮಾಡ್ಕೊಂತಾರೆ. ಅದು ವಿಶೇಷವಾಗಿ KMF ಮತ್ತೆ ಮಿಲ್ಕ್ ಯೂನಿಯನ್ಸ್ಗಳಲ್ಲಿ ಈ ನೇಮಕಾತಿ ನಡೆಯುತ್ತೆ.
ಹಾ ಹಾ
ಪ್ರೈವೇಟ್ ಅಲ್ಲಾದ್ರೆ ತಮ್ಮ ಒಂದು ಸ್ಕಿಲ್ ಮೇಲೆ, ತಮ್ಮ ಒಂದು ಇಂಟರ್ವ್ಯೂ ಯಾವ ತರ ಪರ್ಫಾರ್ಮೆನ್ಸ್ ಮಾಡ್ತೀರಾ ಅದ್ರ ಮೇಲೆ ತಾವು ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಕೂಡ ಕೆಲಸ ಮಾಡಬಹುದು, ಇಲ್ಲ ಡೈರೆಕ್ಟ್ ಆಗಿ ಮ್ಯಾನೇಜರ್ ಆಗಿ ಕೂಡ ಕೆಲಸ ಮಾಡಬಹುದು. ಈಗಾಗಲೇ ಉನ್ನತವಾಗಿ ಜನರಲ್ ಮ್ಯಾನೇಜರ್, ಮ್ಯಾನೇಜರ್ ಕ್ಯಾಡರ್ ಕೂಡ ಡೈರಿ ಟೆಕ್ನಾಲಜಿ ಕೆಲಸ ಮಾಡಿ ಉನ್ನತವಾದ ಮತ್ತು ವಿಶೇಷ ಸ್ಯಾಲರಿ ಪ್ಯಾಕೇಜ್ ಅನ್ನು ಕೂಡ ತಗೊಂತಾ ಇರೋಂತ ಒಂದು ಉದಾಹರಣೆಗಳನ್ನ ನಾನು ನೋಡಿದ್ದೀನಿ.
ಹಾ ಹಾ ಇದಷ್ಟೇ ಅಲ್ಲದೆ ಕೆಲವು ಸಾರಿ ಕೇಳ್ತಾರೆ, ಯಾವುದೇ ಪದವಿಯನ್ನು ಪಡೆದವ್ರಿಗೆ ನಾವು ಕೆಲಸದ ಒಂದು ಅವಕಾಶವನ್ನು ಮಾಡಿಕೊಡ್ತೀವಿ ಅಂತ ಹೇಳಿ, ಆ ತರದ ಒಂದು ಕೆಲಸಕ್ಕೂ ಕೂಡ ಇವರು ಹೋಗ್ಬೋದು.
ನೋಡಿ, ಜನರಲ್ ಆಗಿ ಹೇಳ್ಬೇಕು ಅಂದ್ರೆ ಈಗ ಎಲ್ಲಿ ಎಲ್ಲಿ ಜನರಲ್ ಡಿಗ್ರಿ ಕರೀತಾರೋ ಎಲ್ಲ ಕೂಡ ಎಲ್ಲಾ ವಿಭಾಗದಲ್ಲಿ, ತಾವು ಬ್ಯಾಂಕಿಂಗ್ ಅಲ್ಲಿ ಇರ್ಬೋದು, ತಾವು ಪೋಸ್ಟ್ ಆಫೀಸಲ್ಲಿ ಇರ್ಬೋದು, ಕರ್ನಾಟಕ KPSC ನಡೆಸಂತ ಸಿವಿಲ್ ಸರ್ವಿಸ್ ಎಕ್ಸಾಮ್ ಅಲ್ಲಿ ಇರ್ಬೋದು, ಮತ್ತೆ IAS and IPS exam ಅಲ್ಲಿ ಇರ್ಬೋದು, ಅಲ್ಲೆಲ್ಲಾ ಕಡೆ ಈ ಡೈರಿ ಟೆಕ್ನಾಲಜಿ ಅವರು ನಾವು ಅಲ್ಲಿ ನೋಡಬಹುದು.
ಹ್ಮ್ ಹ್ಮ್
ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ನೇಮಕಾತಿ ಅಂದ ತಕ್ಷಣ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಈಗಾಗಲೇ ಸಿವಿಲ್ ಸರ್ವಿಸ್ ನಲ್ಲಿ ನಮ್ಮ ಡೈರಿ ಟೆಕ್ನಾಲಜಿ ಅವರೇ IPS ಮಾಡಿಕೊಂಡು ಶ್ರೀಯುತ ಮಲ್ಲಿಕಾರ್ಜುನ ಪ್ರಸನ್ನ ಅವರು ರಾಷ್ಟ್ರೀಯ ತನಿಖಾ ಸಂಸ್ಥೆ ಏನು NIA ಅಲ್ಲಿ ಇನ್ಸ್ಪೆಕ್ಟರ್ ಆಫ್ ಜನರಲ್ IG ಆಗಿ ಕಳೆದ ಒಂದು ವಾರದ ಹಿಂದೆ ಭಾರತ ಸರ್ಕಾರದವರು ಏನ್ ನೇಮಕ ಮಾಡಿದಾರೋ ಅಲ್ಲಿ ನೇಮಕ ಆಗಿರೋಂಥವ್ರೆ ಇವರು ಡೈರಿ ಟೆಕ್ನಾಲಜಿ ಅವರೇ.
ಹಾ ಹಾ
ಹಾಗಾಗಿ ಪ್ರತಿಯೊಂದು ರಂಗದಲ್ಲೂ ಕೂಡ ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಡೈರಿ ಟೆಕ್ನಾಲಜಿ ಇದ್ದಾರೆ ಅನ್ನೋಕ್ಕೆ ನಾನು ತುಂಬಾ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ.
ಹಾ ಹೈನು ತಾಂತ್ರಿಕತೆಯಲ್ಲಿ ಪದವಿಯನ್ನು ಪಡೆದಂಥವರು ಎಷ್ಟರ ಮಟ್ಟಿಗೆ ಉದ್ಯೋಗದ ಒಂದು ಅವಕಾಶವನ್ನು ಗಳಿಸ್ಕೊಳ್ತಾ ಇದ್ದಾರೆ?
ಈಗ ಸರಿ ಸುಮಾರು ಯಾರು ಯಾರು ಹೈನು ತಾಂತ್ರಿಕತೆ ವಿಜ್ಞಾನನ ಅಭ್ಯಾಸ ಮಾಡಿದಾರೋ ಅವ್ರಿಗೆ 100ಕ್ಕೆ 100ರಷ್ಟು ಜಾಬಲ್ಲಿ ಇದ್ದಾರೆ. ಇದುವರೆಗೂ ಕೂಡ ಯಾರು ಕೂಡ ಕೆಲಸ ಇಲ್ದಲೇ ಅನ್ಎಂಪ್ಲಾಯ್ಮೆಂಟ್ ಆಗಂತೂ ಯಾರೂ ಇಲ್ಲ.
ಹ್ಮ್
100ಕ್ಕೆ 100ರಷ್ಟು ಜಾಬಲ್ಲಿರೋಂಥವ್ರನ್ನ ನಾವು ನೋಡಿದೀವಿ.
ಹಾ ಹಾ ಯಾವಾಗಲೂ ಕೂಡ ಒಂದು ಹಂತ ಇರುತ್ತೆ. ತಾವಾಗಲೇ ಹೇಳಿದಾಗೆ ಹೈನೋದ್ಯಮ ಅನ್ನುವಂಥದ್ದು ನಮ್ಮ ದೇಶದಲ್ಲಿ ಬಹಳ ದೊಡ್ಡದಾಗಿ ಬೆಳೆದಿರ್ತಕ್ಕಂಥ ಒಂದು ರಂಗ. ಇದರ ಭವಿಷ್ಯ ಹೇಗಿದೆ? ಮುಂದೆ ಉದ್ಯೋಗದ ಅವಕಾಶಗಳು ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಲಭಿಸ್ತಕ್ಕಂಥ ಸಾಧ್ಯತೆ ಇರುತ್ತಾ ಹೇಗೆ?
ಈಗಾಗಲೇ ನಾನು ಹೇಳ್ದಂಗೆ ನಮ್ಮ ದೇಶ ಹೈನೋದ್ಯಮದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಇಲ್ಲಿ ನಾವು ಹೈನುಗಾರಿಕೆ ಏನು ಬೆಳಿಬೇಕಾದ್ರೆ ಅದು ಇನ್ನೂ ಬಹಳ ದಾಪುಗಾಲನ್ನ ಇಟ್ಕೊಂಡು ಮುಂದೆ ಬೆಳಿಬೇಕಾಗುತ್ತೆ. ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಹೋಲಿಸಿದಾಗ ನಮ್ಮ ಗುಣಮಟ್ಟದ ಒಂದು ಪ್ರಶ್ನೆ ಬಂದಾಗ ನಾವು ಬಹಳನೇ ಹಿಂದೆ ಇದ್ದೀವಿ. ನಾವು ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನದಲ್ಲಿದ್ರು ಕೂಡ ನಾವು ಗುಣಮಟ್ಟ ಕಾಪಾಡೋದ್ರಲ್ಲಿ ನಾವು ಬಹಳನೇ ಹಿಂದೆ ಇದ್ದೀವಿ. ಆ ಒಂದು ದೃಷ್ಟಿಯಿಂದ ನಮ್ಮ ಗುಣಮಟ್ಟನ ಕಾಪಾಡಿಕೊಂಡು ನಾವು ಇಲ್ಲೇನು ನಮ್ಮ ಒಂದು ಗುಣಮಟ್ಟ ಉತ್ಪನ್ನಗಳನ್ನ ನಾವು ಮಾಡ್ತೀವಿ, ಆ ಉತ್ಪನ್ನಗಳನ್ನ ನಾವು ಬೇರೆ ರಾಷ್ಟ್ರಕ್ಕೆ ರಫ್ತು ಮಾಡೋದಾದಾಗ ಅಲ್ಲಿ ವಿಶೇಷವಾದ ಈ ತರ ಒಂದು ಹೈನು ವಿಜ್ಞಾನನ ಅಭ್ಯಾಸ ಮಾಡೋರು ಅವರಿಗೆ ಉನ್ನತವಾದ ಅವಕಾಶಗಳು ಇದಾವೆ. ಮತ್ತೆ ಮುಖ್ಯವಾಗಿ ಇವತ್ತು ನಾವು ನೋಡಿದೀವಿ, ಅಮೂಲ್ ಬಿಟ್ರೆ ನೆಕ್ಸ್ಟ್ ಒಂದು ಕಾಂಪಿಟೇಟಿವ್ ಸ್ಟೇಜ್ ಅಲ್ಲಿ ಇರೋದು ಅಂದ್ರೆ ಇವತ್ತು ನಮ್ಮ Karnataka Milk Federation Nandini brand KMF.
KMF.
So ಹಾಗಾಗಿ ಇಲ್ಲಿ ಪ್ರತಿಯೊಂದು ರಂಗದಲ್ಲೂ ಕೂಡ ಒಂದು ತರ ಒಂದು ಚಾಲೆಂಜಿಂಗ್. ಹಾಗಾಗಿ ಇಲ್ಲಿ ವಿಶೇಷವಾಗಿ ನಾವು ಹಾಸನ ಜಿಲ್ಲೆಯಿಂದ ತಗೊಂಡಾಗ, ಮಲೆನಾಡ ಪ್ರಾಂತ್ಯದಿಂದ ತಗೊಂಡಾಗ ಇಲ್ಲಿ ಹಾಸನದಲ್ಲಿ ಒಂದು ಡೈರಿ ಹಬ್ ಅಂತ ಹೇಳ್ಬಹುದು. ಆ ತರ ಒಂದು ಅತ್ಯುನ್ನತವಾದ ಆಧುನೀಕರಣವಾದ ಒಂದು ತಂತ್ರಜ್ಞಾನ ಉಳ್ಳ ಒಂದು ಸಂಸ್ಥೆಗಳು ಇಲ್ಲಿ ಹಾಸನಕ್ಕೆ ಬರ್ತಾ ಇದಾವೆ. ಈಗಾಗಲೇ UHT plant ಇದೆ, ಐಸ್ ಕ್ರೀಮ್ ಪ್ಲಾಂಟ್ ಇದೆ, ಮತ್ತೆ ಪೆಟ್ ಬಾಟಲ್ ಪ್ಲಾಂಟ್ ಇದೆ, ಮತ್ತೆ ಈ ಮುಂದೆ ವೇ ಪ್ರೋಟೀನ್ ಕಾನ್ಸಂಟ್ರೇಟ್ಸ್, ಹೀಗೆ ಹೈಲಿ ಟೆಕ್ನಾಲಜಿ ಡೆವಲಪ್ ಆಗಿರೋಂತಹ ಒಂದು ತಂತ್ರಜ್ಞಾನ ಉಳ್ಳ ಒಂದು ಏನಾರ ಸಂಸ್ಥೆಗಳು ಬರಬೇಕು ಅಂದ್ರೆ ಅದು ನನಗನ್ಸುತ್ತೆ ಇದು ಹಾಸನದಲ್ಲಿ ಬರುತ್ತೆ. ಹಾಗಾಗಿ ಮುಂದೆ ಡೈರಿ ಟೆಕ್ನಾಲಜಿ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ.
ಹೈನು ತಾಂತ್ರಿಕತೆಗೆ ಸಂಬಂಧಪಟ್ಟ ಹಾಗೆ ಪದವಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಕ್ಕಂತಹ ಯುವಕರಿಗೆ, ನಮ್ಮ ವಿದ್ಯಾರ್ಥಿ ಮಿತ್ರರಿಗೆ ಅಂತಿಮವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೈನು ತಾಂತ್ರಿಕತೆ ನಾನು ಗೌರ್ಮೆಂಟ್ ಜಾಬ್ಗೆ ಹೋಗಬೇಕು ಅಂದ್ರೆ ಅದು ಒಂದು ವಿಭಾಗ. ಇಲ್ಲ ನಾನು ಪ್ರೈವೇಟ್ ಸೆಕ್ಟರ್ ಅಲ್ಲಿ ನಾನು ದೊಡ್ಡ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಬದುಕಬೇಕು, ನಾನು ಚಾಲೆಂಜ್ ಮಾಡಿ ಫುಡ್ ಟೆಕ್ನಾಲಜಿಸ್ಟ್ ಆಗಬೇಕು, ನಾನು ಡೈರಿ ಟೆಕ್ನಾಲಜಿಸ್ಟ್ ಆಗಬೇಕು, ಮತ್ತೆ ಫುಡ್ ಸೈಂಟಿಸ್ಟ್ ಆಗಬೇಕು ಅಂತ ಏನು ಅನ್ಕೊಂಡಿದಾರೋ ಅವ್ರಿಗೆ ಖಂಡಿತವಾಗ್ಲೂ ಇದೊಂದು ಒಳ್ಳೆ ಅವಕಾಶ. ಯಾಕಂದ್ರೆ ಇಲ್ಲಿ ಪದವಿ ಮಾತ್ರ ಡೈರಿ ಟೆಕ್ನಾಲಜಿ, ಇಲ್ಲಿ ನೀವು ಬಿಡದಿರಂತ ಯಾವುದೇ ಒಂದು ಕೋರ್ಸ್ ಇಲ್ಲ. ತಾವು ಕಂಪ್ಯೂಟರ್ ಓದ್ತೀರಾ, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಓದ್ತೀರಾ, ಮತ್ತೆ ಎಕ್ಸ್ಟೆನ್ಷನ್ ಓದ್ತೀರಾ, ಇಲ್ಲಿ ಮಾರ್ಕೆಟಿಂಗ್ ಓದ್ತೀರಾ, ಮತ್ತೆ ಇಲ್ಲಿ ಸೈನ್ಸ್ ಟೆಕ್ನಾಲಜಿ ಓದ್ತೀರಾ. ಸೊ ಹಾಗಾಗಿ ಯಾವುದೇ ರಂಗನೂ ಕೂಡ ನಿಮ್ಗೆ ಇದರಲ್ಲಿ ಕೊರತೆ ಇಲ್ಲ. ಹಾಗಾಗಿ ಇದು ಪರಿಪೂರ್ಣವಾದ ಒಂದು ವಿಜ್ಞಾನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತಾವು ಈ ಒಂದು ಕೋರ್ಸ್ ಮಾಡಲಿ ಮುಂದೆ ಭವಿಷ್ಯ ಕಟ್ಕೊಳಕ್ಕೆ ಯಾವುದೇ ತರ ಕೊರತೆ ಇಲ್ಲ ಅಂತ ಹೇಳ್ಬಹುದು.
ಹೈನು ತಾಂತ್ರಿಕತೆಯ ಪದವಿಯನ್ನ ಪಡೆದಂಥವರು ಸ್ವಂತ ಉದ್ಯಮಗಳನ್ನು ಕೂಡ ಪ್ರಾರಂಭ ಮಾಡಬಹುದಾ?
ಈಗಾಗಲೇ ಹಲವಾರು ಜನ ಡೈರಿ ಟೆಕ್ನಾಲಜಿಯನ್ನ ಪಡೆದು ಪ್ರೈವೇಟ್ ಕೆಲಸಕ್ಕೆ ಹೋಗ್ದಂಗೆ, ಸರ್ಕಾರಿ ಕೆಲಸಕ್ಕೆ ಹೋಗ್ದಂಗೆ ಸಾಕಷ್ಟು ಡೈರಿ ಟೆಕ್ನಾಲಜಿ ಮಾಡಿದವರು ತನ್ನ ಸ್ವಂತ ಉದ್ಯಮನ ಸೃಷ್ಟಿ ಮಾಡಿಕೊಂಡು ನೂರಾರು ಜನ ಕೆಲಸ ಕೊಟ್ಟು ಅವರು ಈಗ ಉತ್ತಮವಾದ ಒಂದು ಸಂಸ್ಥೆಯಾಗಿ ಕಟ್ಕೊಂಡಿದ್ದಾರೆ. ಹಾಗೇನೆ ಈಗ ID ಅಂತ ಏನೋ ಒಂದು ಸಂಸ್ಥೆ ಹುಟ್ಟಾಕಿದಾರೋ ಅವರು ಕೂಡ ಡೈರಿ ಟೆಕ್ನಾಲಜಿ ಮಾಡಿದಂತ ಅವರು ಕೂಡ ಅವರು ಪಾಲ್ದಾರನೇ. ಹಾಗಾಗಿ ಡೈರಿ ಟೆಕ್ನಾಲಜಿ ಮಾಡಿದವರು ಬರೀ ಸರ್ಕಾರದ ಕೆಲಸನೇ ಇಲ್ಲ ಪ್ರೈವೇಟ್ ಕೆಲಸನಕ್ಕಿಂತಲೂ ಕೂಡ ತನ್ನ ಸ್ವಂತ ಉದ್ಯಮವನ್ನು ಕೂಡ ಮಾಡಕ್ಕೆ ಒಂದು ಅವಕಾಶ ಈ ಒಂದು ಕೋರ್ಸಿಂದ ಸಾಧ್ಯ.
ಹೈನು ತಾಂತ್ರಿಕತೆಯಲ್ಲಿ ಉನ್ನತ ಶಿಕ್ಷಣ ಹಾಗೂ ಉದ್ಯೋಗದ ಅವಕಾಶಗಳಿಗೆ ಸಂಬಂಧಪಟ್ಟ ಹಾಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ತಮ್ಮನ್ನ ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ತಾವು ಮೊದಲೇ ಹೇಳ್ದಂಗೆ ನಾನು ಪಶುವೈದ್ಯಕೀಯ ಮಹಾವಿದ್ಯಾಲಯ ಹಾಸನದಲ್ಲಿ ನಾನು ಪಶು ಉತ್ಪನ್ನಗಳ ತಾಂತ್ರಿಕತೆ ವಿಭಾಗದಲ್ಲಿ ನಾನು ಪ್ರಾಧ್ಯಾಪಕರ ಒಂದು ಮುಖ್ಯಸ್ಥರಾಗಿ ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ತಾವು ಯಾವ ಟೈಮಲ್ಲಾದ್ರೂ ಕೂಡ ನನ್ನ ನಂಬರ್ಗೆ ಕಾಲ್ ಮಾಡಬಹುದು. ನನ್ನ ನಂಬರು 9900704695,
ನಿಮ್ಮ ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
9900704695.
ಒಳ್ಳೆಯದು ಡಾಕ್ಟರ್ ದೇವರಾಜ್ ನಾಯ್ಕ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಹೈನು ತಾಂತ್ರಿಕತೆಯಲ್ಲಿ ಉನ್ನತ ಶಿಕ್ಷಣ ಹಾಗೂ ಉದ್ಯೋಗದ ಅವಕಾಶಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir, ಧನ್ಯವಾದ.
ಇದುವರೆಗೆ ಹೈನು ತಾಂತ್ರಿಕತೆಯಲ್ಲಿ ಉನ್ನತ ಶಿಕ್ಷಣ ಹಾಗೂ ಉದ್ಯೋಗದ ಅವಕಾಶಗಳ ಕುರಿತು ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಎಚ್ ದೇವರಾಜನಾಯಕ್ ಅವರೊಂದಿಗೆ ಸಂದರ್ಶನ ಮೂಡಿಬಂತು. ಸಂದರ್ಶಿಸಿದವರು ಅರಕಲಗೂಡು ವಿ. ಮಧುಸೂದನ್.
ಜನತರಂಗ, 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 ಜನತರಂಗ.
ಇದುವರೆಗೆ ಪ್ರಸಾರವಾಯಿತು.